ಅಥಣಿ ಪಟ್ಟಣದಲ್ಲಿ ಕಡಿಮೆ ಮತದಾನವಾದ ವಾರ್ಡುಗಳಲ್ಲಿ ಮನೆ ಬಾಗಿಲಿಗೆ ತೆರಳಿ ಮತದಾನ ಜಾಗೃತಿ ಕಾರ್ಯಕ್ರಮ. ಅಥಣಿ ಪಟ್ಟಣದ ಕಿತ್ತೂರು ಹೈಸ್ಕೂಲ್ ವಾನ್ರೇಬಲ್ ಮತಗಟ್ಟೆ ವ್ಯಾಪ್ತಿಯಲ್ಲಿ ಅಧ್ಯಕ್ಷರು ಸ್ವೀಪ್ ಸಮಿತಿ ಹಾಗೂ ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ಶಿವಾನಂದ ಕಲ್ಲಾಪುರ್, ತಾಲೂಕು ಪಂಚಾಯತಿ ಅಥಣಿ ಮತ್ತು ನಾಗಣ್ಣ ಪರೀಟ್, ಪುರಸಭೆ ಮುಖ್ಯಾಧಿಕಾರಿಗಳು ಅಥಣಿ ಅವರ ಅಧ್ಯಕ್ಷತೆಯಲ್ಲಿ ಸೂಕ್ಷ್ಮ ಮತಗಟ್ಟೆ ಹಾಗೂ ಕಡಿಮೆ ಮತದಾನ ಹೊಂದಿರುವ ವಾರ್ಡುಗಳಾದ ಲೀಡ್ಕರ್ ಕಾಲೋನಿ, ಮಾದರ್ಗಲ್ಲಿ, ಮಮ್ಮಾದೇವಿ ಗುಡಿ ವ್ಯಾಪ್ತಿಯ ಮನೆ ಮನೆ ಬಾಗಿಲಿಗೆ ತೆರಳಿ ಗುಲಾಬಿ ಹೂವು, ಕರಪತ್ರ ಹಂಚುವುದರ ಮೂಲಕ ಮೇ 7ರಂದು ತಪ್ಪದೆ ಕಡ್ಡಾಯವಾಗಿ ಮತದಾನ ಮಾಡುವಂತೆ ಜಾಗೃತಿ ಮೂಡಿಸಲಾಯಿತು. ಮನೆ ಮನೆ ಬಾಗಿಲಿಗೆ ತೆರಳಿ ನನ್ನ ಮತ ನನ್ನ ಹಕ್ಕು, ಯಾವುದೇ ಆಸೆ ಆಮಿಷಕ್ಕೆ ಒಳಗಾಗದೆ ಮತದಾನ ಮಾಡಿ ಎಂಬ ಚುನಾವಣೆಯ ನಿರ್ದೇಶನದ ವಾಕ್ಯದೊಂದಿಗೆ ಮತದಾರರ ಮನವೊಲಿಸಿ ಮತದಾನ ಜಾಗೃತಿ ಅರಿವು ಮೂಡಿಸುವ ಕಾರ್ಯಕ್ರಮ ಜರುಗಿತು. ಈ ಕಾರ್ಯಕ್ರಮದಲ್ಲಿ GM ಸ್ವಾಮಿ, ವ್ಯವಸ್ಥಾಪಕರು, ತಾಲೂಕು ಪಂಚಾಯತ್ ಅಥಣಿ, MR Kotwal, NREGA ಸಹಾಯಕ ನಿರ್ದೇಶಕರು, ಪುರಸಭೆ ಅಧಿಕಾರಿಗಳಾದ ಕುಮಾರ್ ಎಳಮೇಲಿ, ನದಾಫ್ ರಾಜು, ಇತರ ಸಿಬ್ಬಂದಿಗಳು ಹಾಗೂ ತಾಲೂಕು ಪಂಚಾಯತ್ ಕಚೇರಿ ಸಿಬ್ಬಂದಿಗಳಾದ JH Patel, VD More, Sangappa Mullatti, Swapna Jambagi, TN Koli, Devananda Mugadli, ಇತರ ಸಿಬ್ಬಂದಿಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಿದರು.
ಇವತ್ತು ಇಲ್ಲಿ ನಿಮ್ಮ ಹತ್ರ ಬಂದಿರೋ ಉದ್ದೇಶ ಈಗ ಮೊದಲನೇ ಹಂತ ಅಂದ್ರೆ ಅತ್ತಾಗ ಬೆಂಗಳೂರು, ಮೈಸೂರು ಕಡೆ ಎಲ್ಲ ಏಪ್ರಿಲ್ 26ನೇ ತಾರೀಕು ಮತದಾನ ದಿನಾಂಕ. ಮತದಾನ ದಿನಾಂಕ ಮೇ 7ನೇ ತಾರೀಕು. ಮೇ 7ನೇ ತಾರೀಕು ಮತದಾನ ದಿನಾಂಕ ಐತಿ. ಅದಕ್ಕೆ ತಾವೆಲ್ಲರೂ ತಮ್ಮ ತಮ್ಮ ಮತಗಟ್ಟೆಗಳಿಗೆ ಹೋಗಿ ತಪ್ಪದೇ ಮತದಾನ ಮಾಡಬೇಕು. ಯಾರೂ ಮತದಾನದಿಂದ ಹೊರಗುಳಿಯದಂತೆ ಎಲ್ಲರೂ ಮತದಾನ ಮಾಡ್ಬೇಕಂತೇಳಿ ಹೇಳೋದಕ್ಕೋಸ್ಕರ ನಾವಿಲ್ಲಿ ಬಂದಿರೋದು. ಮತ್ತೆ ಇದು ವಲ್ನರೇಬಲ್, ಯಾವುದೇ ದಾಕ್ಷಿಣ್ಯಕ್ಕೂ ಭಯಪಡದೆ, ಯಾರಿಗೂ ಹೆದರದೇನೆ, ತಮಗ ಯಾರು ಇದು ಬರ್ತಾರ ಅವ್ರಿಗೆ ನೀವೆಲ್ಲರೂ ಮತದಾನ ಮಾಡ್ಬೇಕಂತ ಹೇಳಿ, ಮತ್ತೆ ನಿಮ್ಮ ಜೊತೆಗೆ ನಾವು ಮತದಾನದ ದಿನಾಂಕದ ತಾವು ಮತದಾನ ಮಾಡುವವರೆಗೂ ನಿಮ್ಮ ಸಹಾಯಕ್ಕಾಗಿ ನಾವು ಇರ್ತೇವೆ. ಸ್ವೀಪ್ ಸಮಿತಿ ಮತ್ತೆ ಪುರಸಭೆ ಎಲ್ಲರೂ, ತಾಲೂಕಾ ಎಲ್ಲ ಸರ್ಕಾರಿ ನೌಕರರು ತಮ್ಮ ಜೊತೆಗೆ ಇರ್ತೇವೆ. ತಾವೆಲ್ಲರೂ ತಮ್ಮ ತಮ್ಮ ಮತಗಟ್ಟೆಗಳಿಗೆ ಎಲ್ಲದಾವು ಅಲ್ಲಿಗೆ ಬಂದು ಮತದಾನ ಮಾಡ್ಬೇಕಂತೇಳಿ ಮತ್ತೊಮ್ಮೆ ಎಲ್ಲರಿಗೂ ಕೇಳ್ಕೊಳ್ತೇನೆ.